ದೇವರಿಗೆ ಸ್ತೋತ್ರವಾಗಲಿ. ಬೆಳಗಿನ ಜಾವದಲ್ಲಿ ದೇವರು ಕೊಟ್ಟಿರುವ ವಾಕ್ಯ ಭಾಗ ಒಂದು ಥೆಸಲೋನಿಕರ್ ಐದು ಹದಿನೆಂಟು. ಒಂದು ಥೆಸಲೋನಿಕರ್ ಐದು ಹದಿನೆಂಟು. ಇದರಲ್ಲಿ ದೇವರು ಎಲ್ಲದರಲ್ಲಿಯೂ ಕೃತಜ್ಞತಾ ಸ್ತುತಿ ಮಾಡಿರಿ, ಇದೇ ನಿಮ್ಮ ವಿಷಯವಾಗಿ ಕ್ರಿಸ್ತ ಯೇಸುವಿನಲ್ಲಿ ತೋರಿ ಬಂದ ದೇವರ ಚಿತ್ತ. ನಾವು ಎಲ್ಲ ವಿಷಯದಲ್ಲಿಯೂ ಕೃತಜ್ಞತಾ ಸ್ತುತಿ ಮಾಡಬೇಕು ಅಂತ ದೇವರು ನಮಗೆ, ಇದೇ ನಮಗೆ ದೇವರ ಚಿತ್ತವಾಗಿದೆ. ದೇವರು ಇಷ್ಟಪಡುವಂಥದ್ದು ಇದೆ. ಮೊದಲನೇದಾಗಿ ಬೆಳಗಿನ ಜಾವದಲ್ಲಿ ಸ್ವಲ್ಪ ಜನ, ಒಂದು ಏಳು ಸ್ವಲ್ಪ ಜನ, ಭಾಳ ಜನಗಳಲ್ಲ, ಸ್ವಲ್ಪ ಜನಗಳು ಬೆಳಗಿನ ಜಾವದಲ್ಲಿ ಮೂರರಿಂದ ಐದು ಗಂಟೆವರೆಗೂ ಪ್ರೇಯರ್ ಮಾಡ್ತಾರೆ. ಅದಕ್ಕೆ ಏನಕ್ಕೆ ಆ ಮೂರರಿಂದ ಐದು ಸ್ಪೆಷಲ್ ಅಂತ ಹೇಳ್ತಾರೆ? ಯಾಕಂದರೆ ಅಲ್ಲಿ ಗಾಢ ನಿದ್ರೆ ಬರುವ ಸಮಯ. ಆ ಟೈಮಲ್ಲಿ ಪ್ರೇಯರ್ ಏನು ಅಂತ ವಿಷ ವಿಚಾರಿಸಿದ್ರೆ ಅವರು ಹೇಳೋದು ಒಂದು ಮಾತು ಏನಂದರೆ, ಈ ಬೆಳಗ್ಗೆ ಮೂರರಿಂದ ಐದು ಅಲ್ಲಿ ಪ್ರೇಯರ್ ಮಾಡ್ತಾ ಇದ್ದಾಗ, ದೇವ್ರನ್ನ ಸ್ತುತಿ ಯಜ್ಞವನ್ನು ಸಲ್ಲಿಸ್ತಾ ಇದ್ದಾಗ, ಅವರು ತಂಗಾಳಿಯಲ್ಲಿ ಬೆಳಗಿನ ಜಾವದಲ್ಲಿ ಬಂದು ನಮ್ಮ ಜೊತೆ ಮಾತಾಡ್ತಾರೆ. ಆವಾಗ ಅವ್ರೇನು ಮಾಡ್ತಾರೆ ಅಂದರೆ, ಸ್ವಲ್ಪ ಹೊತ್ತು ಸುತ್ತಿಸ್ಬಿಟ್ಟು ಬೈಬಲ್ನ ಓದ್ಬಿಟ್ಟು ಮತ್ತೆ ಮುಚ್ಚಿಟ್ಬಿಟ್ಟು ಹಾಗೆ ಬೈಬಲಲ್ಲಿ ಏನು ಓದಿದಾರೋ ಅದು ಧ್ಯಾನ ಮಾಡಿದ್ರೆ ಅದರಲ್ಲಿ ಪ್ರಕಟಣೆಗಳು, ಮೆಡಿಟೇಷನ್ಗಳು ಮತ್ತು ಅದರಿಂದ ಮರ್ಮಗಳನ್ನು ದೇವ್ರು ಬಯಲ್ಪಡಿಸ್ತಾರೆ. ಅದು ಮೈಂಡಲ್ಲಿ ಕುತ್ಕೊಳ್ಳುತ್ತೆ, ಮರ್ತು ಹೋಗೋದಿಲ್ಲ, ಅದು ಆ ದಿನ ಪೂರ್ತಿ ಕಾರ್ಯ ಮಾಡುತ್ತದೆ ಅಂತ ಹೇಳ್ತಾರೆ. ಅಂದರೆ ಬೇರೆ ಸಮಯ ಅಂತ ಹೇಳಿದ್ರೆ ಈಟಿರುತ್ತೆ ಈಟಿರುತ್ತೆ ಆ ಬಿಸಿಲೆಲ್ಲ ಹೋಗಿ ಆ ಸಮಯದಲ್ಲಿ ಮಾತ್ರ ದೇವರು ಸಂಚರಿಸುವ ಒಂದು ಸಮಯ ಅಂತೇಳಿ ಹೇಳ್ತಾರೆ. ಈ ಸಮಯದಲ್ಲಿ ದೇವರನ್ನು ಬೆಳಗಿನ ಜಾವದಲ್ಲಿ ಒಬ್ಬರು ಐದರಿಂದ ಆರು, ಒಬ್ಬರು ಆರರಿಂದ ಏಳು, ಈ ರೀತಿ ಒಂದೊಬ್ಬರು ಐದೂವರೆಯಿಂದ ಆರೂವರೆ ಈ ರೀತಿ ಸುತ್ತಿಸ್ತಾ ಇರ್ತಾರೆ. ಈ ರೀತಿ ಮತ್ತೆ ನೈಟ್ ಬಂದ್ಬಿಟ್ಟು ದೇವರಿಗೆ ಸ್ವಲ್ಪ ಕುಟುಂಬ ಪ್ರಾರ್ಥನೆ ಮಾಡಿ ಮಣ್ಕೊಂತಾರೆ. ಆದರೆ ಈ ಸ್ತುತಿ ಮಾಡೋದು ಏನಂತ ಹೇಳಿದ್ರೆ, ಒಂದು ಉದಾಹರಣೆಗೆ ಯಾರೋ ಒಬ್ಬರಿಗೆ ನಾವು ಒಂದು ಕೆಲಸ ರಿಕ್ವೆಸ್ಟ್ ಮಾಡ್ಕೊತೀವಿ, ಕೆಲಸ ನಮಗೆ ಮಾಡಿಕೊಡ್ರಿ ಅಂತ. ಅವ್ರೇನು ಮಾಡ್ತಾರೆ, ಮಾಡಿಕೊಡೋದಿಲ್ಲ, ರಿಜೆಕ್ಟ್ ಮಾಡ್ತಾರೆ. ನಮ್ಮ ಕೈ ಅವರು ಏನೋ ಅದು ಮಾಡಿ ಸಹಾಯ ಮಾಡೋದಕ್ಕೆ ಅವರಿಗೆ ಮನಸ್ಸಿಲ್ಲದೆ ಹಾಗೆ ಅವರು ಮಾಡೋದಿಲ್ಲ. ಆವಾಗ ನಾವು ಹೋಗ್ಬಿಟ್ಟು ನೀನು ಈ ಸಹಾಯ ಮಾಡಿಲ್ಲ, ಅದಕ್ಕಾಗಿ thanks ಅಂತ ಹೇಳಿದ್ರೆ ಅವರಿಗೆ ಬೇಜಾರಾಗುತ್ತೆ, ಅವ್ರನ್ನ ಇನ್ಸಲ್ಟ್ ಮಾಡ್ದಂಗೆ ಆಗುತ್ತೆ. ಇದು ಮನುಷ್ಯರಿಗೆ ಗೆ ಇದು ಹೋಲ್ಸಿದ್ರೆ ನಡೆಯಲ್ಲ, ಬಟ್ ದೇವರಿಗೆ ಇದು ನಡೀತತೆ. ಯಾವ ರೀತಿ ಅಂತ ನಾವು ನೋಡೋಣ. ಮನುಷ್ಯರು ಕೆಲಸ ಮಾಡಿಲ್ಲ ಅಂದರೆ ಅವ್ರಿಗೆ ಹೋಗ್ಬಿಟ್ಟು ನಾವು thanks ಹೇಳಿದ್ರೆ ಅದು ತಪ್ಪಾಗುತ್ತೆ. ಆದರೆ ದೇವರಿಗೆ ಆ ರೀತಿ ಬರೋದಿಲ್ಲ. ಅದನ್ನೇ ನಾವು ಇವತ್ತು ಧ್ಯಾನಿಸೋಣ. ಅದು ಏನಂತ ಹೇಳಿದ್ರೆ, ಮೊದಲನೇದಾಗಿ ನಾವು ಒಳ್ಳೆ ಕಾರ್ಯ ಮಾಡಿದವರಿಗೆ ಹೋಗಿ ನಾವು thanks ಹೇಳ್ತೀವಿ. ನೀವು ಈ ಕಾರ್ಯವನ್ನು ನಮಗೆ ಮಾಡಿಕೊಟ್ರಿ, ಅದಕ್ಕಾಗಿ thanks ಅಂತ. ಇದನ್ನೇ ಕೃತಜ್ಞತೆ, ಎಲ್ಲ ವಿಷಯದಲ್ಲಿಯೂ ಕೃತಜ್ಞತೆ ಸ್ತುತಿ ಮಾಡಿರಿ ಅಂಥೇಳಿ ನಾವು ಅಭ್ಯಾಸ ಮಾಡ್ಕೊಂಡಿರೋದು ಏನಂದರೆ, ಇಲ್ಲಿ ಎಲ್ಲ ವಿಷಯದಲ್ಲಿಯೂ ಕೃತಜ್ಞತೆ ಸ್ತುತಿ ಮಾಡಿರಿ ಅಂತಿದೆ ಬೈಬಲಲ್ಲಿ. ನಾವು ಒಳ್ಳೇದು ನಡೆದ್ರೆ ಮಾತ್ರ, ಯಾರಾದರೂ ಒಳ್ಳೇದು ನಡೆದ್ರೆ ಮಾತ್ರ thanks ಹೇಳ್ತೀವಿ. ದೇವರಿಗೆ ಕೂಡ ಈ ಕಾರ್ಯವನ್ನು ನಮಗೆ ಮಾಡಿಕೊಟ್ಟದಕ್ಕಾಗಿ ಕೃತಜ್ಞತೆ ಅಂಥೇಳಿ ಅದನ್ನು ಸಾಕ್ಷಿಯಾಗಿ ಹೇಳೋದಕ್ಕೆ ಕೂಡ ಭಾಳ ಜನಗಳು ಮುಂದೆ ಬಂದು ಚರ್ಚ್ಗಳಲ್ಲಿ ಸಾಕ್ಷಿ ಹೇಳ್ತಾರೆ, ನನಗಿದು ಮಾಡಿದ್ರು ಅದಕ್ಕೆ ದೇವರಿಗೆ ಸ್ತೋತ್ರ ಅಂತ ಹೇಳ್ಬಿಟ್ಟು. ಆದರೆ ನಾವು ಮುಖ್ಯವಾಗಿ ನೋಡಬೇಕಾಗಿರೋದು ಏನಂತ ಹೇಳಿದ್ರೆ, ಅವರು ಒಳ್ಳೆಯದು ಮಾಡಿದ್ರೂ, ಅವರು ಒಳ್ಳೆಯದು ನಡೀದೇ ಹೋದ್ರೂ ನಾವು ಅವ್ರ ಕೃತಜ್ಞತಾ ಸ್ತುತಿ ಮಾಡಬೇಕು. ಯಾಕಂತೇಳಿದ್ರೆ, ಒಂದು ಸಮಯ ನಾವು ಪ್ರಾರ್ಥನೆಯಲ್ಲಿ ಕೇಳ್ತೀವಿ, ಈ ರೀತಿ ನಮಗೆ ಸಹಾಯ ಮಾಡಿರಿ ಅಂತ. ಬಟ್ ನಮಗೆ ಗೊತ್ತಿರೋದಿಲ್ಲ, ಅದು ದೇವ್ರಿಗೆ ಗೊತ್ತಿರುತ್ತೆ, ಇದರಿಂದ ಅವರಿಗೆ ಸಮಸ್ಯೆ ಇದೆ ಅಂತ ಗೊತ್ತಾಗಿ ಅದನ್ನು ಮಾಡೋದಿಲ್ಲ. ಅದು ಅದರಿಂದ ನಾವು ಬೇಜಾರು ಪಟ್ಕೊಂಡು ಅದು ಗೊಣಕೊಂಡು ಸೊಣಕೊಂಡು, ಓ ನಾ ದೇವರ ಹತ್ರ ಈ ವಿಷಯ ಕೇಳಿದ್ವಿ ಅವ್ರು ಮಾಡಿಲ್ಲ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಬೇಜಾರು ಗೊಣಗೋದು ಸೊಣಗೋದು, ಪ್ರೇಯರ್ ಬಿಟ್ಬಿಡೋದು, ಈ ರೀತಿ ನಾನು ಇಷ್ಟು ದಿನ ಪ್ರೇಯರ್ ಮಾಡಿದೆ ಅದು ನನಗೆ ಸಿಕ್ಕಿಲ್ಲ ಅಂಥೇಳಿ ದೇವ್ರ ಮೇಲೆ ಆಪಾದನೆ ಹೊಂದೋದು. ಈ ವಿಧವಾದ ಸ್ವಭಾವದಿಂದ ನಾವು ಹೊರಗಡೆ ಬರಬೇಕು. ಇಂಥ ಸ್ಪಿರಿಚುವಲಲ್ಲಿ ಬೆಳವಣಿಗೆ ಇದೆ. ದೇವ್ರು ನಂಬ್ಕೊಂಡಿರ್ತಾರೆ, ಪಾಪದಿಂದ ಬಿಡುಗಡೆ ಆಗಿ ದೇವ್ರು ನಂಬ್ಕೊತಾರೆ. ನಂಬ್ಕೊಂಡ ಮೇಲೆ ನಮ್ಮನ್ನು ಪರಲೋಕ ರಾಜ್ಯಕ್ಕೆ ಎತ್ತಲ್ಪಡೋದಿಲ್ಲ. ನಮ್ಮನ್ನು ಸ್ವಲ್ಪ ವರ್ಷಗಳ ಕಾಲ ಈ ಲೋಕದಲ್ಲಿ ಇಡ್ತಾರೆ. ಆವಾಗ ಆತ್ಮಿಕ ಹೋರಾಟ ಸ್ಟಾರ್ಟ್ ಆಗುತ್ತೆ. ಸೈತಾನನು ನಮ್ಮನ್ನೇನು ಬಿಟ್ಟು ಹೋಗೋದಿಲ್ಲ. ಅವನು ನಾವು ರಕ್ಷಣೆ ಹೊಂದಿದಾಗಲೂ ಅವನು ನಮ್ಮ ಜೊತೆಗೆ ಪಾಪ ಮಾಡೋದಕ್ಕೆ ಪ್ರೇರೇಪಿಸ್ತಾನೆ ಇರ್ತಾನೆ, ಬೀಳ್ಸೋದಕ್ಕೆ ಟ್ರೈ ಮಾಡ್ತಾನೆ ಇರ್ತಾನೆ. ನಾವು ಆತ್ಮಿಕದಲ್ಲಿ ದಿನೇ ದಿನೇ ಬೆಳೀತಾ ಇರಬೇಕು. ಅದರಲ್ಲಿ ಇವಾಗ ನಾವು ಧ್ಯಾನಿಸ್ತಿರುವ ಕಾರ್ಯ ಏನಂತ ಹೇಳಿದ್ರೆ, ಒಂದು ಸಮಯ ನಡೀದೇ ಹೋದ್ರೂ ನಾವು ಕೃತಜ್ಞತಾ ಸ್ತುತಿ ಹೇಳಬೇಕು. ಹೆಂಗೆ ಅಂತ ನಾವು ವಿಚಾರಿಸಿದ್ರೆ, ನಮಗೆ ಗೊತ್ತಿಲ್ಲದೆ ಎಷ್ಟೋ ಒಳ್ಳೆಯ ಕಾರ್ಯಗಳು ದೇವರು ನಮಗೆ ಮಾಡ್ತಾ ಇದ್ದಾರೆ. ಒಂದು ಉದಾಹರಣೆಗೆ ಆರೋಗ್ಯ, ಈ ಶ್ವಾಸ, ಒಂದು ದಿನದಲ್ಲಿ ನಮ್ಮ ಕುಟುಂಬಗಳು ಹೊರಗಡೆ ಹೋಗಿ ಮನೆ ಒಳಗಡೆ ಬಂದು ಸೇರೋದಾಗಲಿ, ಮತ್ತು ನಾವು ಜೀವಂತವಾಗಿ ಇರೋದಾಗಲಿ, ಇದಕ್ಕೆಲ್ಲ ಕಾರಣ ನಮ್ಮ ಅವಂಗ ಅಂಗಗಳು ಎಲ್ಲ ಕರೆಕ್ಟಾಗಿ ಕೆಲಸ ಮಾಡೋದು. ಇವಾಗ ಶ್ವಾಸ ನಿಂತೋದ್ರೆ ನಾವು ಹೋಗ್ಬಿಡ್ತೀವಿ. ಈ ಪಾರ್ಟ್ಗಳೆಲ್ಲ ಕೆಲಸ ಮಾಡೋದಕ್ಕೆ ಎಸ್ ಇದು ನಾವು ದೇವರಲ್ಲಿ ಇಲ್ಲದೇ ಇದ್ದಾಗ ವ್ಯಾಧಿಗಳು ಬಂದು ಎಷ್ಟು ಹಣಗಳನ್ನು ಖರ್ಚು ಮಾಡ್ಕೊಂಡಿರ್ತೀವಿ. ಅವ್ರ ಕೃಪೆಯಿಂದ ನಮಗೆ ಏನು ನಡೀ ಏನು ಸಂಭವಿಸ್ದಂಗೆ ಕಾಪಾಡ್ತಾ ಇರ್ತಾರೆ. ಒಬ್ಬೊಬ್ಬರ ಮೇಲೆ ಒಂದೊಂದು ವಿಧವಾದ ಕುಟುಂಬಗಳಲ್ಲಿ ಅವರವ್ರ ಮೇಲೆ ಒಂದು ಪ್ಲ್ಯಾನ್ ಇಟ್ಟಿರ್ತಾರೆ. ಅವರು ಮಾಡಬೇಕಾಗಿರೋದು ಏನೋ ಅವರು ಆ ಪಕ್ಕದ ಪಕ್ಕದಲ್ಲಿ ಏನೋ ದೇವ್ರನ್ನ ನಡೆಸ್ಬೇಕು, ಅವ್ರ ಮೂಲಕ ಬೇರೆ ಸೇವಕರನ್ನ ಇಟ್ಟು ಅಲ್ಲಿ ಚರ್ಚ್ ಮಾಡಿಕೊಟ್ಟು ನಡೆಸೋದಕ್ಕೋ, ಇಲ್ಲ ಹೆಲ್ಪಿಂಗ್ ಆಗೋ, ಇಲ್ಲ ಏನು ಪ್ಲ್ಯಾನ್ ಇಟ್ಟಿದ್ದಾರೋ ಗೊತ್ತಿಲ್ಲ, ಮ್ಯೂಸಿಕ್ ಮೂಲಕವೋ ಯಾವ ಥರ ಪ್ಲ್ಯಾನ್ ಇಟ್ಟಿದ್ದಾರೋ ಗೊತ್ತಿಲ್ಲ. ಅದು ಅವು ಒಬ್ಬೊಬ್ಬರ ಮೇಲೇನೂ ಒಂದೊಂದು ಪ್ಲ್ಯಾನ್ ಇಟ್ಟಿದ್ದಾರೆ. ಆ ಸಭೆಗಳಿಗೆ ಅವರು ಸ್ತಂಭವಾಗಿ ನಿಲ್ ನಿಲ್ತಾರೆ, ಇಲ್ಲ ಅವರೇ ಸೇವೆ ಮಾಡೋದು, ಅದರಲ್ಲಿ ಐದು ವಿಧವಾದ ಸೇವೆಯಲ್ಲಿ ಯಾವುದೋ ಒಂದು. ಈ ರೀತಿಯಾಗಿ ಅವ್ರ ಮೇ ಒಬ್ಬೊಬ್ಬರ ಮೇಲೆ ಒಂದೊಂದು ಪ್ಲ್ಯಾನು ಅಂತ ಒಬ್ಬೊಬ್ಬರು ಹುಟ್ಟಕ್ಕಿಂತ ಮುಂಚೆ ಪ್ಲ್ಯಾನ್ ಮಾಡಿ ಇಟ್ಟಿರ್ತಾರೆ. ಅದು ಸಾಯೋದ್ರೊಳಗಡೆ ಅದನ್ನು ನಾವು ಮಾಡಿ ಮುಗಿಸಿ ಪರಲೋಕ ರಾಜ್ಯಕ್ಕೆ ಹೋಗಬೇಕು. ಆದರೆ ನಾವೇನು ಮಾಡ್ತಿರ್ತೀವಿ, ಆ ಪ್ಲ್ಯಾನ್ನ ಬಿಟ್ಟು ಹೊರಗಡೆ ಬಂದ್ಬಿಟ್ಟು ನಾವೇ ಬಲವಂತವಾಗಿ ಈ ಕಾರ್ಯ ನಮಗೆ ಮಾಡಿಕೊಡು ಅಂತ ಕೇಳ್ತೀವಿ. ದೇವರ ಕಾರ್ಯನ ಮಾಡದೇ ಇದ್ದಾಗ ನಾವೇನು ಮಾಡ್ತೀವಿ, ಗೊಣಗೋದು ಸೊಣಗೋದು ಮಾಡ್ತೀವಿ. ಬಟ್ ನಮಗೆ ಸ್ವಲ್ಪ ದಿನಗಳು ಕಳೆದ ಮೇಲೆ ಆಮೇಲೆ ಗೊತ್ತಾಗುತ್ತೆ, ಓಹೋ ದೇವರು ಈ ಕಾರ್ಯ ಮಾಡದೇ ಇದ್ದಿದ್ದಕ್ಕೆ ಒಳ್ಳೇದಾಯಿತು, ಒಂದು ಸಮಯದಿಂದ ಏನಾದರೂ ಮಾಡಿಬಿಟ್ಟಿದ್ರೆ ನಾನು ಅದರಲ್ಲಿ ಸಿಕ್ಕಾಕೊಳ್ತಾ ಇದ್ದೆ ಅಂಥೇಳಿ ಭಾಳ ಜನಗಳು ಸಾಕ್ಷಿ ಹೇಳೋದನ್ನು ಕೇಳಿದ್ದೀವಿ. ಒಂದು ಬ್ರದರ್ ಹೇಳಿದ್ರು, ಒಂದು ಸೈಟ್ ಇಲ್ಲಿದೆ, ಕಮ್ಮಿಯಾಗಿದೆ, ಇಲ್ಲಿ ಚೆನ್ನಾಗಿದೆ ತಗೊಳ್ರಿ ಅಂತ ಹೇಳಿದ್ರು. ಅವರು ಹೋಗಿ ಅಲ್ಲಿ ಪ್ರಾರ್ಥನೆ ಮಾಡಿ ಮಾಡಿ ನೋಡಿದ್ರಂತೆ, ದೇವ್ರ ಚಿತ್ತವಿದೆಯಾ ದೇವ್ರ ಚಿತ್ತವಿದೆಯಾ ಇಲ್ಲ ಅಂಥೇಳಿ ಭಾಳ ಪ್ರಯತ್ನಪಟ್ಟು ಆ ಜಾಗಕ್ಕಾಗಿ ಪ್ರೇಯರ್ ಮಾಡ್ತಾಯಿದ್ದಾಗ ಹೃದಯ ಅಂತರಾಳದಲ್ಲಿ ಏನೋ ಬೇಜಾರು, ಅದಕ್ಕೆ ತಡೆಗಳು ಎಲ್ಲ ಬರ್ತಾಯಿತ್ತಂತೆ. ಅದಕ್ಕೆ ದೇವರು ಚಿತ್ತವಿಲ್ಲ ಅಂತ ಹೇಳಿದ್ರೆ ಅವರು ಮುಂದೆ ನಿಂತು ಅವರಿಗೆ ಸಹಾಯ ಮಾಡಿದವರು ಮತ್ತು ಬೇರೆಯವರು ಫ್ರೆಂಡ್ಸ್ಗಳು ರಿಲೇಷನ್, ಇದು ಎಷ್ಟು ಚೆನ್ನಾಗಿದೆ, ಇದನ್ನು ಹೋಗಿ ದೇವ್ರ ಚಿತ್ತ ಎಲ್ಲ ಬೇಡ ಅಂತ ಹೇಳ್ತೀಯಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ದಿನಗಳು ಕಳೆದ ಮೇಲೆ ಗೊತ್ತಾಯ್ತಂತೆ, ಅದು ಏನೋ ಸ್ವಲ್ಪ ಕೆರೆ ಮೇಲೆ ಕಟ್ಟಿರೋದ್ರಿಂದ ಅದು ಬಂದ್ಬಿಟ್ಟು ಗೋರ್ಮೆಂಟ್ ಪ್ರಕಾರ ಕರೆಕ್ಟಾಗಿಲ್ಲ, ಅದು ಲಿಟಿಗೇಷನ್ ಪ್ರಾಬ್ಲಮ್ ಬಂದು ಅಲ್ಲಿರೋ ಮನೆಗಳೆಲ್ಲ ಗೋರ್ಮೆಂಟ್ ಆರ್ಡ್ರ್ ಮಾಡಿ ಡೆಮಾಲಿಷ್ ಮಾಡಿದ್ರಂತೆ. ಅದರಿಂದ ಇಲ್ಲಿ ನಾವು ಓದ್ತಾ ಇರ್ಬೇಕಾದ್ರೆ ಎಲ್ಲದರಲ್ಲಿಯೂ ಕೃತಜ್ಞತಾ ಸ್ತುತಿ ಮಾಡಿರಿ, ಇದೇ ನಿಮ್ಮ ವಿಷಯವಾಗಿ ಕ್ರಿಸ್ತ ಯೇಸುವಿನಲ್ಲಿ ತೋರಿ ಬಂದ ದೇವರ ಚಿತ್ತ. ಎಲ್ಲದರಲ್ಲೂ ಒಳ್ಳೇದು ನಡೆದ್ರೂ ಸೇರಿ ಸ್ತೋತ್ರ ಮಾಡಬೇಕು, ನಡೀದೆ ಹೋದ್ರೂ ದೇವರಿಗೆ ಸ್ತೋತ್ರ ಮಾಡಬೇಕು. ಅದು ಏನೋ ಆಮೇಲೆ ಗೊತ್ತಾಗುತ್ತೆ.
ಇದೇ ಯೇಸು ಕ್ರಿಸ್ತನಲ್ಲಿ ತೋರಿ ಬಂದ ದೇವರ ಚಿತ್ತವಾಗಿದೆ. ದೇವರ ಚಿತ್ತಕ್ಕೆ ನಾವು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡಬೇಕು. ಈ ಸ್ಪಿರಿಚುವಲಲ್ಲಿ ಬೆಳಿಬೇಕು. ನಾವು ಭಾಳ ಜನಗಳು ಏನೋ ಒಂದು ಮೈಂಡಲ್ಲಿ ಇಟ್ಕೊತಾರೆ, ಒಂದು ವಿವಾಹ ಕಾರ್ಯಗಳು ಇವಾಗಂತೂ ಅದು ಜಾಸ್ತಿ ಆಗ್ತಾಯಿದೆ. ವಿವಾಹ ಕಾರ್ಯದಲ್ಲಿ ಒಂದು ಮೈಂಡಲ್ಲಿ, ಆಹಾ ಅವನು ಅಮೆರಿಕಾದಲ್ಲಿದ್ದಾನೆ, ಮೂರು ಲಕ್ಷ ಸಂಬಳ ಕಟ್ ಮಾಡಿ ತೆಗಿತಾರೆ, ಅವರಿಗೆ ವಿವಾಹ ಓಕೆ ಅಂತ ಇವ್ರು ಫಿಕ್ಸ್ ಮಾಡಿಬಿಡೋದು. ಆಮೇಲೆ ದೇವ್ರ ಹತ್ರ ಹೋಗಿ ಪ್ರೇಯರ್ ಮಾಡಿಬಿಟ್ಟು ಇದಕ್ಕೆ ನೀವು ಮುಂದೆ ನಿಂತ್ಕೊಂಡು ಸಹಾಯ ಮಾಡಿರಿ ಅನ್ನೋದು. ಅವರು ಮೂರೇ ತಿಂಗಳಲ್ಲಿ ಆರೇ ತಿಂಗಳಲ್ಲಿ ಬೇರ್ಪಟ್ಟು ಬರ್ತಾರೆ. ಆಮೇಲೆ ದೇವ್ರ ಹತ್ರ ಹೋಗ್ಬಿಟ್ಟು ಪ್ರೇಯರ್ ಮಾಡಿ ತಾನೇ ಮಾಡಿದ್ವಿ ಅಂತಾರೆ. ಆ ಮೂರು ಲಕ್ಷ ಸ್ಯಾಲ್ರಿ ಅವನು ಕೊಡ್ತಾರೆ ಬರ್ತಾರೆ ಅಂತ ಹೇಳಿದಾಗ ಫಸ್ಟು ಪ್ರೇಯರ್ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ಏನು ಮಾತು ಕೊಡದೆ, ಅಲ್ಲಿ ಅಷ್ಟರೊಳಗೆ ಅವನು ಅಂದವಾಗಿದ್ದಾನೆ, ಕಲರಾಗಿದ್ದಾನೆ, ಆ ಹಣಗಳನ್ನು ನೋಡಿ ಅಷ್ಟರೊಳಗಡೆ ದೇವರಿಗಾಗಿ ಪ್ರಾರ್ಥನೆ ಮಾಡಿ ಒಂದು ಮೂರು ತಿಂಗಳು ಟೈಮ್ ಕೊಡ್ರಿ, ನಾವು ಪ್ರೇಯರ್ ಮಾಡಿಬಿಟ್ಟು ನಾವು ಹೇಳ್ತೀವಿ, ಇಲ್ಲ ಒಂದು ತಿಂಗಳಂತ ಪೂರ್ತಿ ಮನಸ್ಸಿಗೆ ದೇವರು ಸಂಪೂರ್ಣವಾಗಿ ದೇವರ ಚಿತ್ತಾನ ಅಂತೇಳಿ ಪ್ರೇಯರ್ ಮಾಡಿದ ಮೇಲೆ, ಓ ಚಿತ್ತವಿದೆ ಅಂತ ಗೊತ್ತಾದ ಮೇಲೆ ಮಾಡಿದಾಗ ಅದು ಕುಟುಂಬಗಳು ಆಶೀರ್ವದಿಸಲ್ಪಡುತ್ತದೆ. ನಾವು ಔಟ್ಸೈಡ್ ಅಪರಿಯನ್ನು ನೋಡಿಬಿಟ್ಟು ಅದು ದೇವ್ರ ಚಿತ್ತನೇ ಇರೋದಿಲ್ಲ, ನಾವೇ ನಾವೇ ಸೆಲೆಕ್ಟು ಮಾಡಿಬಿಡ್ತೀವಿ, ಓಕೆನೂ ಮಾಡಿಬಿಡ್ತೀವಿ, ಅಯ್ಯ ಅಂದ ನೋಡಿಬಿಟ್ಟು ಹಣ ನೋಡಿಬಿಟ್ಟು ಆಮೇಲೆ ದೇವರಿಗೆ ಅದಕ್ಕೆ ಸಹಾಯ ಮಾಡೋಕ್ಕೆ ಕೇಳ್ತೀವಿ ಹೊರತು ದೇವ್ರ ಚಿತ್ತಕ್ಕೆ ಒಪ್ಪಿಸಿಕೊಡೋದಿಲ್ಲ. ತಂದೆ ಈ ಥರ ಮದುವೆ ಇಟ್ಕೊಂಡಿದ್ದೀವಿ, ನೀವು ಸಹಾಯ ಮಾಡಿರಿ, ಹಣದ ಮಾಡಿರಿ, ಅದು ಮಾಡಿರಿ, ಯಾಕೆ ಮಾಡಿಲ್ಲ ನೀವು, ಈ ಸ ಯಾಕೆ ಮಾಡೋದಿಲ್ಲ ಅಂಥೇಳಿ ಉಪವಾಸ ಇದ್ದು ಬಲವಂತ ಮಾಡಿ ಮದುವೆ ಎಲ್ಲ ಆದ ಮುಗಿಸಿದ ಮೇಲೆ ಸಮಸ್ಯೆಗಳು ಉದ್ಭವಿಸುತ್ತದೆ. ಅದಕ್ಕೆ ರೋಮರ್ ಅಲ್ಲಿ ಒಂದು ಒಳ್ಳೆ ಪದ ಇದೆ, ರೋಮರ್ ಎಂಟು ಇಪ್ಪತ್ತೆಂಟನ್ನು ನಾವೆಲ್ಲರೂ ತೆಗೆದು ನೋಡೋಣ. ಅದರಲ್ಲಿ ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟ ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತದೆ ಎಂದು ನಮಗೆ ಗೊತ್ತಿದೆ. ಒಂದು ಮೈಂಡ್ಸೆಟ್ಟಲ್ಲಿ ಬರಬೇಕು, ಒಂದು ದೇವರ ಮೇಲೆ ನಂಬಿಕೆಗೆ ವಿಶ್ವಾಸಕ್ಕೆ ಬರಬೇಕು. ಏನಂದರೆ ದೇವರು ಏನೇ ಮಾಡಿದ್ರೂ ಒಳ್ಳೆಯದಕ್ಕೆ ಮಾಡ್ತಾರೆ ನಮಗೆ. ಅದು ನಡೆದಿಲ್ಲ ಅಂದರೆ ದೇವರ ಚಿತ್ತ ಇಲ್ಲ, ನಡೆದರೆ ದೇವರ ಚಿತ್ತ ಅಂತೇಳಿ ಆರು ಆ ವಿಧವಾದ ಹೃದಯ ಅಂತರಾಳದ ಒಂದು ಮನೋಭಾವಕ್ಕೆ ನಾವು ಬರಬೇಕಾಗಿದೆ. ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ, ಒಂದು ನಾರ್ತ್ ಸೈಡಲ್ಲಿ ಎರಡು ಮಿಷನರಿಗಳದ ಒಂದು ಸಂಭವಗಳು. ಆ ಮರದ ಕೆಳ ಕೆಳಗಡೆ ಕುತ್ಕೊಂಡು ಆ ವಿಲೇಜ್ ಕಡೆ ಎಲ್ಲ ಸೇವೆ ಮಾಡೋಕ್ಕೆ ಹೋದ್ರಾಗೆ ಒಂದೇ ಬಸ್ಸು, ಅದು ಬರೋದಕ್ಕೆ ವೆಯ್ಟ್ ಮಾಡ್ತಿದ್ದಾಗ ಒಂದು ಗುಬ್ಬಚ್ಚಿ ಬಂದ್ಬಿಟ್ಟು ನೀವು ಹೋಗಬೇಡ್ರಿ ಹೋಗಬೇಡ್ರಿ ಅಂತ ಹೇಳ್ತಂತೆ. ಆವಾಗ ಎರಡು ಮಿಷನರಿಗಳು ಅಲ್ಲಿ ಕೂತ್ಕೊಂಡಿದ್ದು, ಅದು ಒಂದು ಮಿಷನರಿ ಆ ಗುಬ್ಬಚ್ಚಿ ಹೋಗ್ಬೇಡ ಹೋಗ್ಬೇಡ ಅಂತಂತೆ. ಅದಕ್ಕೆ ಜೊತೆಗಿರೋ ಇನ್ನೊಂದು ಮಿಷನರಿ ಇಲ್ಲ ಹೋಗಿಲೇಬೇಕು, ದೇವ್ರ ಚಿತ್ತ ಮಾಡಲೇಬೇಕು ಅಂತ ಆಟ ಹಿಡಿತಿದ್ದಾರೆ. ಅದು ಮೂರು ಸಲ ಹೇಳ್ತಂತೆ, ಮೂರು ಸಲನೇ ಹೇಳ್ತಾ ಇದ್ದಾರೆ. ಬಟ್ ಇವ್ರ ಜೊತೆಗಿರೋರಿಗೆ ಮನಸ್ಸಿಲ್ಲ, ಬಟ್ ಇವರು ಆಟ ಆಡಿತಿದ್ದಾರೆ ಹೋಗ್ಬೇಕಂತ. ಆವಾಗ ಅವರು ಅವ್ರಿಗೆ ಹೇಳಿದ್ರಂತೆ, ನೋಡ್ರಿ ನಾನು ಇನ್ನೊಂದು ಸಲನೂ ಆ ಗುಬ್ಬಚ್ಚಿ ಹೇಳ್ಬಿಟ್ಟು ಹೋಗ್ಬಿಡ್ತು, ದೇವ್ರ ಚಿತ್ತವಿದ್ದರೆ ಅದು ಇನ್ನೊಂದು ಸಲ ಬಂದು ಹೇಳಲಿ ಅಂತ ಪ್ರಾರ್ಥನೆ ಮಾಡಿ ಅವ್ರಿಗೆ ಹೇಳ್ತಾರೆ. ಅದು ಇನ್ನೊಂದು ಸಲನೂ ಬಂದು ಹೋಗ್ಬೇಡ್ರಿ ಅಂತ ಹೇಳಿದ್ ಹೇಳ್ಬಿಟ್ಟು ಅದು ಹೋಗ್ಬಿಡುತ್ತೆ. ಆದರೂ ಕೂಡ ಅವರು ಎರಡನೇ ಮಿಷನರಿ ಭಾಳ ಆಟ ಹಿಡಿತಾರೆ, ಇಲ್ಲ ಹೋಗಲೇಬೇಕು, ಹೋಗದೇ ಇದ್ದರೆ ಆಗೋದಿಲ್ಲ ಅಂತೇಳಿ. ಸರಿ ಅಂತ ಬಸ್ಸು ಬಂತು, ಹತ್ತಿ ಕೂತ್ಕೊಂಡ್ರು. ಹತ್ತಿ ಕೂತ್ಕೊಂಡು ಬಸ್ಸು ಕೂಡ ಮೂವ್ ಆಗಿಬಿಡ್ತು. ಮೂವ್ ಆದಮೇಲೆ ಅವರಿಗೆ ಒಂಥರ ಭ್ರಮೆ ಥರ, ಮಾಯ ಲೋಕ ಥರ ಆಗ್ಬಿಟ್ಟು ನೋಡಿದ್ರೆ ಆ ಕಲ್ ಮೇಲೇ ಕೂತ್ಕೊಂಡಿದ್ದಾರೆ. ಅಲ್ಲಿ ಸತ್ತು ಬಿದ್ದಿರೋ ಥರ ಒಂಥರ ಆಯ್ತಂತೆ ಬಸ್ಸಲ್ಲಿ. ಆಮೇಲೆ ನೋಡಿ ಕಣ್ ತೆಗೆದು ನೋಡಿದ್ರೆ ಬಸ್ ಹತ್ತಿದ್ದಾರೆ, ಬಟ್ ಬಸ್ಸಲ್ಲಿ ಪ್ರಯಾಣ ಮಾಡ್ತಿಲ್ಲ. ಯಾವ ಕಲ್ಲಿನ ಮೇಲೆ ಕೂತ್ಕೊಂಡಿದ್ರು ಅಲ್ಲೇ ಕಲ್ಲಿನ ಮೇಲೆ ಕೂತ್ಕೊಂಡಿದ್ದಾರೆ. ಓಹೋ, ಈ ಮಿಷನರಿ ಹೇಳಿದ್ರು, ಗುಬ್ಬಚ್ಚಿ ಬಂದು ಹೇಳಿದ್ರು, ಆದರೂ ನಾವು ಹಠ ಹಿಡ್ದು ನನ್ನ ಹಠ ಹಿಡ್ದು ಬಸ್ಸು ಹತ್ಬಿಟ್ಟೆ. ಆಮೇಲೆ ನೋಡಿದ್ರೆ ಗೊತ್ತಾಗ್ತಾಯಿದೆ ಇದು ದೇವರಿಗೆ ಚಿತ್ತವಿಲ್ಲ, ನಾವು ಬಸ್ ಹತ್ತಿದ್ದು ತಾನೇ, ಹೋಗಿ ಕುತ್ಕೊಂಡಿವಿ ತಾನೇ, ಆದರೆ ನಮ್ಮ ಶರೀರ ನೋಡಿದ್ರೆ ಇಲ್ಲಿದೆಯಲ್ಲ ಅಂತ ಇಬ್ಬರಿಗೂ ಒಂದು ಭಾವನೆ ಬಂತು. ಬಸ್ಸಲ್ಲಿ ಪ್ರಯಾಣ, ಬಸ್ಸು ಕೂಡ ಹೊರಡುತ್ತಲ್ಲ, ಮತ್ತು ನಾವು ಬಸ್ಸಲ್ಲಿ ಇಲ್ಲದಂಗೆ ಇಲ್ಲಿ ಹೆಂಗೆ ಕಟ್ಟೆ ಮೇಲೆ ಕುತ್ಕೊಂಡಿದ್ದೀವಿ ಅಂತ. ಇದು ಎಲ್ಲ ಟೈಮಲ್ಲಿ ದೇವರು ಈ ರೀತಿ ಮಾಡಲ್ಲ, ಎಚ್ಚರಿಸ್ತಾರೆ, ಅದಕ್ಕೆ ವಿಧೇಯರಾಗಿ ನಡಿಬೇಕು. ಆಮೇಲೆ ಮಾರನೇ ದಿನ ರೇಡಿಯೋದಲ್ಲಿ ಕೇಳಿದಾಗ ಅಲ್ಲೊಂದು ದೊಡ್ಡ ಭಯಂಕರವಾದ ಕಳವರ ನಡೆದಿದೆ. ಅದು ಇವರು ಪ್ರೇಯರ್ ಮಾಡೋಕ್ಕೆ ಹೋಗೋ ಮನುಷ್ಯರಿಗೆ ಅಲ್ಲೆಲ್ಲ ಬೇರೆಯವರು ಒಂದು ದೊಡ್ಡ ಜಗಳನೇ ನಡೆದು ರೇಡಿಯೋದಲ್ಲಿ ಕೇಳಿದ್ದಾರೆ. ಈ ಥರ ನಡೀತಂತ ಹೇಳ್ಬಿಟ್ಟು ಎಲ್ಲ ಥರನೂ ಇದೇ ಥರ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಸಿಗ್ನಲ್ ಕೊಟ್ಟಾಗ ನಾವು ಹುಷಾರಾಗಿರೋ ಅಷ್ಟರ ಮಟ್ಟಿಗೆ ದೇವರ ಐಕ್ಯತೆಯಲ್ಲಿ ಆತ್ಮಿಕದಲ್ಲಿ ಬೆಳಿಬೇಕು, ಬೆಳೆಯೋದಿದೆ. ಅದನ್ನೇ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಆತ್ಮಿಕದಲ್ಲಿ ಬೆಳೆಯೋದಿದೆ. ಒಂದು ಸೇವಕರಿಗೆ ಹೇಳಿದ್ರಂತೆ, ಆ ಜಾಗಕ್ಕೆ ಹೋಗ್ಬೇಡ ಅಂತ ಹೃದಯಾಂತರಾಳದಲ್ಲಿ ಪ್ರೇರೇಪಿಸಿದ್ರಂತೆ. ಆದರೂ ಕೇಳದೆ ಅವರು ಹೋಗಿದ್ದಕ್ಕೆ ಆಕ್ಸಿಡೆಂಟಲ್ಲಿ ಮರಣ ಹೊಂದಿದ್ರಂತೆ. ಅವರಿಗೆ ಜೊತೆಗಿರೋರಿಗೆ ಹೇಳಿದ್ರಂತೆ ಮೆಸೇಜ್ ಈ ಥರ ಅಂದರೆ, ಇಲ್ಲ ಪರವಾಗಿಲ್ಲ ಬನ್ನಿರಿ ಅಂತ ಇನ್ನೊಬ್ಬರು ಇದು ಮಾಡಿದ ತಕ್ಷಣ ಅವ್ರೇನು ಮಾಡಿಬಿಟ್ರು ಅಂದರೆ, ಅವರು ಹೋಗಿ ಅವರು ಪ್ರಾಣ ತ್ಯಾಗ ಮಾಡಿಬಿಟ್ರು. ಅದಕ್ಕೆ ಎಲ್ಲ ಸಮಯದಲ್ಲಿ ಕೂಡ ದೇವರು ಈ ಥರ ಹೇಳ್ತಾರಂತ ಏನಿಲ್ಲ. ಕಾರಣ ಏನಂತ ಹೇಳಿದ್ರೆ, ದೇವರು ಬಂದ್ಬಿಟ್ಟು ನಮಗೆ ಎಲ್ಲ ಸಮಯದಲ್ಲಿ ಕೃತಜ್ಞತಾ ಸ್ತುತಿ ಮಾಡಬೇಕು. ಎಲ್ಲ ಸಮಯದಲ್ಲಿ ನಾವು ದೇವರಿಗೆ ನಡೆದರೂ ನಡೆದೇ ಹೋದರೂ ಸ್ತುತಿ ಹೇಳ್ತಾ ಇರಬೇಕು. ನಾವು ಜೀವಂತವಾಗಿರೋದಕ್ಕಾಗಿ, ನಮ್ಮ ಅವಯವಗಳು ನಡೀತಿರೋದಕ್ಕಾಗಿ, ನಮಗೆ ಗೊತ್ತಿಲ್ಲದೆ ಮಾಡ್ತಿರುವ ಎಲ್ಲ ಕಾರ್ಯಕ್ಕಾಗಿ, ನಮ್ಮ ಮಕ್ಕಳ ಆರೋಗ್ಯಗಳು ಆಯುಸ್ಸುಗಳು ಕೊಟ್ಟು ಕೃಪೆಯಲ್ಲಿ ನಡೆಸ್ತಾ ಇರೋದಕ್ಕಾಗಿ, ನಮಗೆ ಗೊತ್ತಿಲ್ಲದೆ ಎಲ್ಲೋ ಒಂದು ಆಪತ್ತು ನಡಿಬೇಕಾಗಿದೆ, ಆಕ್ಸಿಡೆಂಟ್ಗಳು ಅದು ಗೊತ್ತಿಲ್ಲದೆ ಮಾಡ್ತಾ ಇದ್ದಾರೆ. ಅಂಥ ಕಾರ್ಯಗಳಿಗಾಗಿ ಭಾಳ ನಾವು ಕೃತಜ್ಞತೆ ಉಳ್ಳವರಾಗಿರಬೇಕು. ಪ್ರಾರ್ಥನೆ. ಸ್ತುತಿಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ನಾವು ಒಂದು ಹಠ ಹಿಡಿತಾ ಇದ್ದೀವಿ. ಒಂದು ಹಠ ಹಿಡಿದ್ರೆ ಉಪವಾಸ ಇದ್ದು ಇದು ನಡಿಲೇಬೇಕಂತೀವಿ. ಬಟ್ ಅದು ಫ್ಯೂಚರ್ ನಮಗೆ ಗೊತ್ತಿಲ್ಲ. ಮತ್ತು ಆ ಹಠ ಹಿಡಿದು ಅದು ನಮಗೆ ಬೇಕಂದಾಗ ಅದರಿಂದ ನಮಗೆ ಫ್ಯೂಚರಲ್ಲಿ ಆಪತ್ತಿರ್ತತೆ, ಅದು ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಅದರಿಂದ ನಾವೇನು ಮಾಡ್ತೀವಿ, ಆ ಫ್ಯೂಚರ್ ಗೊತ್ತಿಲ್ಲದೆ ಇರೋದ್ರಿಂದ ಹಠ ಹಿಡಿದು ಅದು ಪಡ್ಕೊಂಡ್ಮೇಲೆ ಆಮೇಲೆ ಕಾಲ ಪೂರ್ತಿ, ಜೀವನ ಪೂರ್ತಿ ಕಣ್ಣೀರು ವ್ಯಥೆಯಾಗಿ ಮಾರಲ್ಪಡುತ್ತದೆ. ಕಾರಣ ಅದು ದೇವರಿಗೆ ಚಿತ್ತವಿಲ್ಲ, ನಾವು ಬಲವಂತ ಮಾಡಿ ಪಡ್ಕೊಂಡಿರೋದು. ಅದರಿಂದ ನಾವು ಪ್ರಾರ್ಥನೆ ಮಾಡಬೇಕಾದ್ರೆ ನಡೆದರೂ ಸರಿ ನಡೆದೇ ಹೋದರೂ ಸರಿ ಯಾವಾಗಲೂ ಕೃತಜ್ಞತೆ ಸ್ತುತಿ ಹೇಳುವಂಥವರಾಗಿ ನಮ್ಮ ಹೃದಯಗಳನ್ನು ಪ್ರೇರೇಪಿಸಿರಿ. ಈ ವಾಕ್ಯದ ಅನುಗುಣವಾಗಿ ಅದೇ ದೇವರ ಎಲ್ಲ ಕಾರ್ಯದಲ್ಲೂ ಕೃತಜ್ಞತಾ ಸ್ತುತಿ ಮಾಡಿರಿ, ಇದೇ ದೇವರ ಚಿತ್ತವಾಗಿದೆ ಅಂತ ಹೇಳಿದ ಪ್ರಕಾರವಾಗಿ ನಮಗೇನೇನು ನಡೆದರೂ ಕೂಡ ನಮ್ಮ ಜೀವಿತದಲ್ಲಿ ಎಲ್ಲ ಒಳ್ಳೆಯದಕ್ಕೆ ನಡೀತತೆ ಅಂತ ಒಂದು ಸ್ವಭಾವ. ಶೋಧನೆಗಳು ಬಂದರೂ ಕೂಡ ತಪ್ಪಿಸ್ಕೊಳ್ಳೋ ಮಾರ್ಗ ಕೊಡ್ತೀರಾ, ಅದು ಸಹಿಸಿಕೊಳ್ಳುವಂಥದ್ದೇ ಶೋಧನೆ ಕೊಡ್ತೀರಾ. ಅದರಿಂದ ಎಲ್ಲ ಕಾರ್ಯದಲ್ಲಿ ಕೃತಜ್ಞತೆ ಉಳ್ಳವರಾಗಿರೋದಕ್ಕೆ ಕೃಪೆ ಮಾಡಿರಿ. ಅದು ನಡಿಲೇಬೇಕನ್ನುವ ಹಠದಿಂದ ಬಿಡುಗಡೆ ಮಾಡಿರಿ. ಸ ನೀವು ಹೃದಯಾಂತರಾಳದಲ್ಲಿ ಮಾತಾಡೋದನ್ನು ಕೇಳಿ ನಡೆಯುವ ಒಂದು ಆಲೋಚನೆಯಲ್ಲಿ ನಾವು ಆತ್ಮಿಕದಲ್ಲಿ ಬೆಳೆಯೋದಕ್ಕೆ ಕೃಪೆ ಮಾಡಿರಿ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್.